ಕೃಷ್ಣ ಮೇಲ್ದಂಡೆ ಭೂಸ್ವಾಧೀನ ಪರಿಹಾರ ನಿಗದಿಗೆ ಸಭೆ ನಡೆಯುತ್ತೆ ಇವತ್ತು. ಪುನರ್ವಸತಿ ಬಗ್ಗೆಯೂ ಕೂಡ ವಿಶೇಷ ಸಂಪುಟ ಸಭೆಯಲ್ಲಿ ಚರ್ಚೆ ಮಾಡಲಾಗುತ್ತೆ. ಮಧ್ಯಾಹ್ನ ವಿಧಾನಸೌಧದ ಸಂಪುಟ ಸಭಾಂಗಣದಲ್ಲಿ ನಡೆಯುತ್ತಿರುವಂತಹ ಸಭೆ ಇದು. ಭೂಸ್ವಾಧೀನ ಹಾಗೂ ಪರಿಹಾರ ನಿಗದಿ ಬಗ್ಗೆ ಸಮಾಲೋಚನೆಯನ್ನ ನಡೆಸಲಾಗುತ್ತೆ. ಇನ್ನು ಕೃಷ್ಣ ಮೇಲ್ದಂಡೆ ಯೋಜನೆ 3ನೇ ಹಂತದ ಅನುಷ್ಠಾನದ ಹಿನ್ನೆಲೆಯಲ್ಲಿ ಪ್ರಮುಖವಾಗಿ ಯೋಜನೆಯ ಸವಾಲುಗಳ ಬಗ್ಗೆ ಚರ್ಚೆಯಾಗುತ್ತೆ. ಪರಿಹಾರ ನಿಗದಿ ಮಾಡೋದ್ರ ಜೊತೆಗೆ ನಿಗದಿ ಮಾಡಿರುವ ಪರಿಹಾರ ವಿತರಿಸಿ ಭೂಸ್ವಾಧೀನವನ್ನು ಪಡೆಯೋದಕ್ಕೆ ಅಗತ್ಯ ಸಂಪನ್ಮೂಲ ಕ್ರೋಢೀಕರಣಕ್ಕೆ ಸವಾಲಾಗಿರುವಂಥದ್ದು. ಈಗಾಗಲೇ ಕೋರ್ಟ್ ನಿಗದಿಪಡಿಸಿರುವಂತೆ ಪರಿಹಾರ ನೀಡಬೇಕು ಅಂತ ರೈತರು ಕೂಡ ಹೋರಾಟ ನಡೆಸ್ತಾ ಇದ್ದಾರೆ. ಆದರೆ ಅಷ್ಟೊಂದು ಪರಿಹಾರವನ್ನ ಕೊಡೋದಕ್ಕೆ ಸಾಧ್ಯ ಇಲ್ಲ, ಕೋರ್ಟ್ ನಿಗದಿಪಡಿಸಿರುವಂತಹ ಪರಿಹಾರವನ್ನ ನೀಡೋದಕ್ಕೆ ಸಾಧ್ಯ ಇಲ್ಲ ಅಂತ ಸರ್ಕಾರ ವಾದಿಸ್ತಾ ಇದೆ. ಇದರ ಪರಿಣಾಮ ಕೃಷ್ಣ ಮೇಲ್ದಂಡೆ ಭಾಗದ ಜನಪ್ರತಿನಿಧಿಗಳ ಮೇಲೆ ಒತ್ತಡ ಕೂಡ ಹೆಚ್ಚಾಗ್ತಾ ಇರುವಂಥದ್ದು. ಈ ಬಗ್ಗೆ ಇನ್ನಷ್ಟು ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ರಾಜಪ್ಪ. ರಾಜಪ್ಪ, ಕೃಷ್ಣ ಮೇಲ್ದಂಡೆ ಭೂಸ್ವಾಧೀನ ಪರಿಹಾರ ನಿಗದಿಗೆ ಇವತ್ತು ಸಭೆ ನಡೆಯಲಿದೆ. ಈ ಕುರಿತಂತೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾ ಹೋಗೋದಾದ್ರೆ.
ದೀಪ್ತಿ, ರಾಜ್ಯ ಸರ್ಕಾರ ಈ ಒಂದು ಕೃಷ್ಣ ಮೇಲ್ದಂಡೆ ಏನು ಭೂಸ್ವಾಧೀನ ಪ್ರಕ್ರಿಯೆ ಸಂಬಂಧಪಟ್ಟಂತೆ ಇಂದು ಸಚಿವ ಸಂಪುಟ ಸಭೆಯನ್ನು ಕರೆದಿದೆ. ಆ ಒಂದು ಸಚಿವ ಸಂಪುಟ ಸಭೆಯಲ್ಲಿ ಮಹತ್ವದ ತೀರ್ಮಾನ ಆಗುವಂತ ಸಾಧ್ಯತೆ ಇದೆ. ಈಗಾಗಲೇ 2 ಬಾರಿ ಸಚಿವ ಸಂಪುಟ ಸಭೆಯನ್ನು ಕರೆದು ಇದನ್ನ ಮುಂದೂಡಲಾಗಿತ್ತು. ಯಾಕಂದ್ರೆ ಮಹತ್ವದ ವಿಚಾರ ಅನ್ನೋ ಕಾರಣಕ್ಕೋಸ್ಕರ ಇಡೀ ಒಂದು ಏನು ಜಮೀನಿನ ಭೂಸ್ವಾಧೀನ ಇರ್ಬೋದು ಮತ್ತು ಪುನರ್ವಸತಿ ವಿಚಾರ ರಾಜ್ಯ ಸರ್ಕಾರ ದೊಡ್ಡ ತಲೆನೋವು ಪರಿಣಮಿಸಿದೆ. ಸುಮಾರು ಹಲವಾರು ವರ್ಷಗಳಿಂದ ನೆನೆಗುದಿಗಿದ್ದಿರುವಂತಹ ಈ ಒಂದು ಪ್ರಕರಣವನ್ನ ಆದಷ್ಟು ಬೇಗ ಇತ್ಯರ್ಥ ಮಾಡಬೇಕು ಅಂತ ಅನ್ನೋದು ರಾಜ್ಯ ಸರ್ಕಾರದ ಒಂದು ಉದ್ದೇಶ ಆಗಿದೆ. ಹೀಗಾಗಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಮತ್ತು DCM DK Shivakumar ಅವರು ಶತಾಯಗತ ಈ ಒಂದು ಪ್ರಯತ್ನವನ್ನ ಮುಂದುವರಿಸಿ ಹೇಗಾದ್ರೂ ಮಾಡಿ ಇದಕ್ಕೊಂದು ಇತಿಶ್ರೀಯನ್ನು ಆಡಬೇಕು ಅಂತ ಒಂದು ಚಿಂತನೆಯಲ್ಲಿ ಮುಂದುವರೆದಿದ್ದಾರೆ. ಅದರ ಭಾಗವಾಗಿ ಈ ಒಂದು ವಿಷಯವನ್ನ ಇಂದು ಪ್ರತ್ಯೇಕವಾಗಿ ಸಭೆಯನ್ನ ಕರೆದು ಚರ್ಚಿಸುವಂತ ತೀರ್ಮಾನವನ್ನ ರಾಜ್ಯ ಸರ್ಕಾರ ಮಾಡಿದೆ. ವಿಶೇಷವಾಗಿ ಈ ಒಂದು ಭೂಸ್ವಾಧೀನ ಪ್ರಕ್ರಿಯೆ ಪ್ರಕರಣ ಇದು. ಈ ಪ್ರಕರಣದಲ್ಲಿ 2002ರಿಂದ 2015ರವರೆಗೆ ಈ ಒಂದು ಪ್ರಕರಣ ತುಂಬಾ ದಿನಗಳಿಂದ ನಡೀತಾ ಇದೆ. 2015ರಿಂದ 2023-24ರವರೆಗೆ ಆ ಒಂದು ಜಮೀನಿನ ಭೂಸ್ವಾಧೀನ ಮಾಡ್ಕೊಳ್ಳೋ ಸಂದರ್ಭದಲ್ಲಿ ಆ ಸುಮಾರು ಹೆಚ್ಚುವರಿಯಾಗಿ ಅವರು ದರಗಳನ್ನ ಕೋಟ್ ಮಾಡಿದ್ರೆ ಪ್ರತಿ ಒಂದು ಜಮೀನು ಎಕರೆಗೆ 14ರಿಂದ 21 ಕೋಟಿ ರೂಪಾಯಿಗಳವರೆಗೆ ದರವನ್ನ ನಿಗದಿ ಮಾಡಲಾಗಿದೆ. ಈ ಒಂದು ಪ್ರಸ್ತುತ ದರ ಏನಿದೆ, ಆ ಮಾರ್ಗಸೂಚಿ ಬೆಲೆಗೂ ಆ ಒಂದು ಜಮೀನನ್ನ ಖರೀದಿ ಮಾಡುವಂತ ಹಂತದಲ್ಲಿ ನಿಗದಿ ಮಾಡಿರುವ ದರಕ್ಕೂ ವ್ಯತ್ಯಾಸ ಇದೆ. ಈ ಒಂದು ಕಾರಣಕ್ಕೋಸ್ಕರ ಸುಮಾರು ರಾಜ್ಯ ಸರ್ಕಾರಕ್ಕೆ ಒಟ್ಟು ಸುಮಾರು 2 ಲಕ್ಷ ಕೋಟಿ ರೂಪಾಯಿ ಬೇಕಾಗತ್ತೆ ಅಂತ ಅನ್ನೋದನ್ನ ಈಗ ಒಂದಷ್ಟು ಸಮೀಕ್ಷೆಗಳು ತಿಳಿಸಿವೆ. ಹೀಗಾಗಿ ರಾಜ್ಯ ಸರ್ಕಾರಕ್ಕೆ ಪ್ರತಿ ವರ್ಷ ಸುಮಾರು 15ರಿಂದ 25, 15ರಿಂದ 20% ದರವನ್ನ ಪರಿಷ್ಕರಣೆ ಮಾಡ್ತಿರೋ ಕಾರಣಕ್ಕೋಸ್ಕರ ಮಾರ್ಗಸೂಚಿ ಮೌಲ್ಯ ಏನಿದೆ ಅಥವಾ ಏನು ಪ್ರಸ್ತುತ ಮಾರುಕಟ್ಟೆ ದರಕ್ಕಿಂತ ಹೆಚ್ಚಿನದಾಗಿ ಮರವನ್ನ ದರವನ್ನು ನಿಗದಿ ಮಾಡಿರೋ ಕಾರಣಕ್ಕೋಸ್ಕರ ಕೃಷ್ಣಾ ಮೇಲ್ದಂಡೆಯಲ್ಲಿ ಈ ಒಂದು ಏನು ಭೂಮಿಯನ್ನ ತೆಗೆದುಕೊಡುವಂತದಕ್ಕೆ ದೊಡ್ಡ ಸಮಸ್ಯೆ ಆಗಿದೆ. ವಿಶೇಷವಾಗಿ ಬಾಗಲಕೋಟೆ, ಜಮಖಂಡಿ, ಮುಧೋಳ, ರಬಕವಿ ಈ ಒಂದು ಜಿಲ್ಲೆಗಳಲ್ಲಿ ಬಾಗಲಕೋಟೆನಲ್ಲೂ ಮತ್ತು ಬೀಳಗಿನಲ್ಲಿ, ಬೀಳಗಿ, ತೇರದಾಳ, ಜಮಖಂಡಿ ಮತ್ತು ಮುಧೋಳ ಈ ಒಂದು ಭಾಗದಲ್ಲಿ ಒಟ್ಟು 44,000 ಎಕರೆ ಜಮೀನನ್ನ ರಾಜ್ಯ ಸರ್ಕಾರ ಏನು ಈ ಒಂದು ಕೃಷ್ಣ ಜಲಾನಯ ಪ್ರದೇಶದಲ್ಲಿ ಅವರು ಪುನಃ ವಶಪಡಿಸ್ಕೊಳ್ಳಿಕ್ಕೆ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಹೀಗಾಗಿ ಈ ಒಂದು ಉಪಯೋಜನೆ ಇರ್ಬೋದು ಅಥವಾ ಚಾನಲ್ ನಿರ್ಮಾಣ ಮಾಡೋದಿರ್ಬೋದು, ಇವೆಲ್ಲದನ್ನೂ ಸಹ ಇತ್ಯರ್ಥ ಮಾಡ್ಲಿಕ್ಕೋಸ್ಕರ ರಾಜ್ಯ ಸರ್ಕಾರಕ್ಕೆ ಸುಮಾರು 1.5ರಿಂದ 2 ಲಕ್ಷ ಕೋಟಿ ರೂಪಾಯಿ ಅವಕಾಶ ಬೇಕಾಗತ್ತೆ ಅಂತ ಅನ್ನೋದು. ಈಗಾಗ್ಲೇ ಈ ಒಂದು ಕೃಷ್ಣ ಹಿನ್ನೀರಿನಲ್ಲಿ ಒಟ್ಟಾರೆ ಈಗ ಸುಮಾರು 29,000 ಎಕರೆ ಭೂಮಿಯನ್ನ ಈಗಾಗಲೇ ಅದನ್ನ ವಶಪಡಿಸ್ಕೊಳ್ಳಲಾಗಿದೆ. ಇನ್ನೂ ಸುಮಾರು 59,000 ಹೆಕ್ಟೇರ್ ಜಮೀನು ಈ ಕೃಷ್ಣ ಏನು 524 ಮೀಟರ್ ಏನು ಎತ್ತರವನ್ನ ಹೈಟ್ ಮಾಡಿದ್ರೆ, ಅಣೆಕಟ್ಟನ್ನ ಹೈಟ್ ಮಾಡಿದ್ರೆ ಅಲ್ಲಿ ಮುಳುಗಡೆ ಆಗುವಂತ ಸುಮಾರು 59,000 ಹೆಕ್ಟೇರ್ ಜಮೀನುಗಳಿಗೆ ಸುಮಾರು ರಾಜ್ಯ ಸರ್ಕಾರ ಈಗಾಗಲೇ ಸುಮಾರು 29,000 ಎಕರೆಯನ್ನ ಭೂಸ್ವಾಧೀನ ಪಡಿಸ್ಕೊಂಡಿದೆ. ಆದ್ರೆ 1,33,000 ಎಕರೆ ಬೇಕಾಗಿತ್ತು. ಅದರಲ್ಲಿ 53,000 ಎಕರೆ ಈಗ ರಿಮೈನಿಂಗ್ ಇರುವಂತ ಏನು ಜಮೀನಾಗಿದೆ. ಹೀಗಾಗಿ ಇವೆಲ್ಲವನ್ನ ಸಹ ವಶಪಡಿಸ್ಕೊಂಡು ನಿರ್ಮಾಣ ಈ ಒಂದು ಡ್ಯಾಮ್ ಅನ್ನ ಎತ್ತರವನ್ನ ಹೈಟ್ ಮಾಡ್ಬೇಕಂದ್ರೆ ರಾಜ್ಯ ಸರ್ಕಾರಕ್ಕೆ ಸುಮಾರು 1.5ರಿಂದ 2 ಲಕ್ಷ ಕೋಟಿ ರೂಪಾಯಿ ಬೇಕಾಗುತ್ತೆ. ಆ ಭಾಗದ ರೈತ ಪ್ರತಿನಿಧಿಗಳು ಮತ್ತು ಜನಪ್ರತಿನಿಧಿಗಳು ಹೇಳ್ತಾರಂತದ್ದು ಹೆಚ್ಚಿನ ಪರಿಹಾರವನ್ನು ಕೊಡಬೇಕು ಅಂತ ಡಿಮ್ಯಾಂಡ್ ಅನ್ನು ಹೇಳ್ತಿದ್ರೆ, ರಾಜ್ಯ ಸರ್ಕಾರ ಹೆಚ್ಚಿನ ಪರಿಹಾರ ಕೊಡುವಂತ ಪ್ರಯತ್ನದಲ್ಲಿ ಏನೋ ಸಾಧ್ಯವಾಗೋದಿಲ್ಲ. ಹಾಗಾಗಿ ಎಷ್ಟು ಕೊಡಬಹುದು ಅಂತ ಅನ್ನೋದನ್ನ ನಿಗದಿ ಮಾಡಿ ಅಂತ ಹೇಳ್ತಾ ಇದ್ದಾರೆ. ಹೀಗಾಗಿ ಅಲ್ಲಿನ ರೈತ ಪ್ರತಿನಿಧಿಗಳು ಹೇಳ್ತಾರಂತದ್ದು 1 ಎಕರೆಗೆ 40ರಿಂದ 50 ಲಕ್ಷ ರೂಪಾಯಿ ಕೊಡಿ ಅಂತ. ಆದ್ರೆ ಆ ರಾಜ್ಯ ಸರ್ಕಾರ ನಿಗದಿ ಮಾಡಿರುವಂತದ್ದು ಸುಮಾರು 25 ಲಕ್ಷ ರೂಪಾಯಿನ 1 ಎಕರೆಗೆ ನಿಗದಿ ಮಾಡಲಾಗಿದೆ. ಹೀಗಾಗಿ ಸುಮಾರು 1,500 ಜನ ಬೇರೆ ಬೇರೆ ಹಂತದಲ್ಲಿ ಸುಪ್ರೀಂ ಕೋರ್ಟ್ ಇರ್ಬೋದು ಮತ್ತು ರಾಜ್ಯ ಹೈಕೋರ್ಟ್ ನಲ್ಲಿ ಅರ್ಜಿಯನ್ನು ಸಲ್ಲಿಸಿ ತಮಗೆ ಪರಿಹಾರವನ್ನ ಹೆಚ್ಚಳ ಮಾಡಿ ಅಂತ ಒಂದು ದೂರನ್ನು ಸಲ್ಲಿಸಿದ್ದಾರೆ. ಅದರ ಪರಿಣಾಮವಾಗಿ ಅಲ್ಲಿಂದನೂ ಸಹ ರಾಜ್ಯ ಸರ್ಕಾರಕ್ಕೆ ಒತ್ತಡ ಬಂದಿದೆ. ಹೀಗಾಗಿ ಎಲ್ಲ ಒಟ್ಟಾರೆ ಸೇರ್ಕೊಂಡು ರಾಜ್ಯ ಸರ್ಕಾರ ಒಂದು ಅಂತಿಮ ಹಂತ ತೀರ್ಮಾನ ಕೈಗೊಂಡು ರೈತರಿಗೂ ಸಹ ನಷ್ಟವಾಗಬಾರದು ಮತ್ತು ರಾಜ್ಯ ಸರ್ಕಾರಕ್ಕೂ ಹೊರೆ ಆಗಬಾರದು, ಇವೆರಡೂ ಇಂಟ್ರೀಮ್ ನಲ್ಲಿ ಒಂದು ತೀರ್ಮಾನ ತೆಗೆದುಕೊಂಡು ಭೂಸ್ವಾಧೀನ ಪ್ರಕ್ರಿಯೆಯನ್ನು ಮುಕ್ತಾಯ ಮಾಡಿ ಈ ಕೃಷ್ಣ ಮೇಲ್ದಂಡೆ ಯೋಜನೆಯನ್ನು ಜಾರಿಗೊಳಿಸಬೇಕು ಅಂತ ಒಂದು ತೀರ್ಮಾನವನ್ನು ರಾಜ್ಯ ಸರ್ಕಾರ ಮಾಡ್ತಾ ಇದೆ. ಹೀಗಾಗಿ ಈ ಒಂದು ವಿಷಯವನ್ನ ಇಂದು ಸಚಿವ ಸಂಪುಟ ಸಭೆ ತೆಗೆದುಕೊಂಡು ಅಂತಿಮವಾಗಿ ಸುಮಾರು 1 ಲಕ್ಷ ಕೋಟಿ ರೂಪಾಯಿಗಳನ್ನ ಬಾಂಡ್ ಮೂಲಕ ಹಣವನ್ನು ಎತ್ತುವ ಮೂಲಕ ರೈತರಿಗೆ ಪರಿಹಾರವನ್ನು ಕೊಡಬೇಕು. ಪುನರ್ವಸತಿ ಮತ್ತು ಪರಿಹಾರ ದೊಡ್ಡ ಸಮಸ್ಯೆಯಾಗಿ ಪರಿಣಮಿಸುತ್ತೆ, ಅದನ್ನ ಆದಷ್ಟು ಬೇಗ ಶೀಘ್ರವಾಗಿ ಮುಗಿಸ್ಬೇಕು ಅಂತ ತೀರ್ಮಾನವನ್ನ DCM DK Shivakumar ಮತ್ತು ಸಿದ್ದರಾಮಯ್ಯ ಕೈಗೊಳ್ಳುವಂತ ಸಾಧ್ಯತೆ. ಹೀಗಾಗಿ ಇಂದು ಸಚಿವ ಸಂಪುಟ ಸಭೆ ಕರೆದಿದ್ರೆ ಆ ಸಚಿವ ಸಂಪುಟ ಸಭೆಯಲ್ಲಿ ಈ ಒಂದು ದರ ನಿಗದಿ ಈಗ ರೈತ ಸಂಘದ ಮುಖಂಡರಿರ್ಬೋದು ಮತ್ತು ಆ ಭಾಗದ ಬಾಗಲಕೋಟೆ, ಜಮಖಂಡಿ ಇರ್ಬೋದು ಅಥವಾ ಸುತ್ತಮುತ್ತ ರಾಯಚೂರು, ಕೊಪ್ಪಳ, ಗದಗ ಭಾಗದ ರೈತರ ಒತ್ತಾಯ ಏನಿದೆ ಅದು ಸುಮಾರು 40ರಿಂದ 50 ಲಕ್ಷ ಕೊಡಿ ಅಂತ. ಅದು ರಾಜ್ಯ ಸರ್ಕಾರ 25ರಿಂದ 30 ಲಕ್ಷ ರೂಪಾಯಿನಲ್ಲಿದೆ. ಇನ್ ಬಿಟ್ವೀನ್ ಅಲ್ಲಿ ನೆಗೋಷಿಯೇಟ್ ಮಾಡುವಂತ ಸಾಧ್ಯತೆ. ಹೀಗಾಗಿ ಒಂದ್ ವೇಳೆ ಆ ಒಂದು ರಾಜ್ಯ ಸರ್ಕಾರ ಇದನ್ನ ಅಧಿಕೃತವಾಗಿ ತೀರ್ಮಾನ ಕೈಗೊಂಡಿದ್ದೆ ಆದಲ್ಲಿ ಇಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತು DCM DK Shivakumar ಅಧಿಕೃತವಾಗಿ ಸುದ್ದಿಗೋಷ್ಠಿ ನಡೆಸಿ ಈ ಒಂದು ವಿಷಯದಲ್ಲಿ ಯಾವ ತೀರ್ಮಾನ ಕೈಗೊಂಡಿದ್ದೇವೆ, ಅದು ರೈತರಿಗೆ ಏನಕ್ಕೆ ಅನುಕೂಲ ಆಗುತ್ತೆ ಮತ್ತು ರಾಜ್ಯದಿಂದ ಸುಮಾರು 300ರಿಂದ 800 TMC ನೀರು ವೇಸ್ಟ್ ಆಗಿ ಹರಿದು ಹೋಗ್ತಾ ಇದೆ ಸಮುದ್ರಕ್ಕೆ ತೆಲಂಗಾಣ, ಆಂಧ್ರದ ಮೂಲಕ. ಹಾಗಾಗಿ ಆ ನೀರನ್ನ ತಡೆದು ಹಿಡಿದಿಟ್ಕೊಳ್ಳೋ ಮೂಲಕ ನಮ್ಮ ಭಾಗದ ರೈತರು ಇರ್ಬೋದು ಮತ್ತು ಆಂಧ್ರ ಮತ್ತು ತೆಲಂಗಾಣದ ಭಾಗದ ರೈತರಿಗೆ ಕುಡಿಯೋ ನೀರು ಇರ್ಬೋದು ಅಥವಾ ಈ ತರ ಒಂದು ಕೃಷಿ ಕಾರ್ಯ ಕೆಲಸ ಕಾರ್ಯಗಳಿಗೆ ಅನುಕೂಲ ಆಗುತ್ತೆ. ಆ ನಿಟ್ಟಿನಲ್ಲಿ ರಾಜ್ಯ ಸರ್ಕಾರ ಈ ಒಂದು ಮಹತ್ವದ ತೀರ್ಮಾನ ಕೈಗೊಂಡಿದೆ. ರಾಜ್ಯ ಸರ್ಕಾರಕ್ಕೆ ಆರ್ಥಿಕವಾಗಿ ಹೊರೆಯಾದ್ರೂ ಚಿಂತೆ ಇಲ್ಲ, ಬಾಂಡ್ ಮೂಲಕ ಇವು ಹಣವನ್ನು ಎತ್ತುವುದು ಇರ್ಬೋದು ಅಥವಾ ಕೇಂದ್ರ ಸರ್ಕಾರ ಇರ್ಬೋದು ಅಥವಾ ನಬಾರ್ಡ್ ಇರ್ಬೋದು, ಬೇರೆ ಯಾವ್ದಾದ್ರು ಮೂಲಗಳ ಮೂಲಕ ಹಣವನ್ನು ಎತ್ತುವ ಮೂಲಕ ಅಥವಾ ಏನು ಹಣವನ್ನು ಸಂಗ್ರಹ ಮಾಡುವ ಮೂಲಕ ಈ ಯೋಜನೆ ಜಾರಿ ಮಾಡಬೇಕು ಅಂತ ಮಹತ್ವದ ತೀರ್ಮಾನ ಕೈಗೊಂಡಿದ್ದಾರೆ. ಅದು ಮುಂದುವರೆದ ಭಾಗವಾಗಿ ಇಂದು ಸಭೆ ಕರೆಯಲಾಗಿದೆ. ಬಹುತೇಕ ಇಂದು ಒಂದು ಅಂತಿಮ ತೀರ್ಮಾನಕ್ಕೆ ರಾಜ್ಯ ಸರ್ಕಾರ ಬರಬಹುದು. ಆ ಮೂಲಕ ಕೃಷ್ಣಾ ಮೇಲ್ದಂಡೆ ಯೋಜನೆ ನೆನೆಗುದಿಗೆ ಬಿದ್ದಿತ್ತು, ಸುಮಾರು ಆ 4-5 ದಶಕಗಳ ಒಂದು ಹೋರಾಟ ಇತ್ತು. ಆ ಹೋರಾಟಕ್ಕೆ ಬಹುತೇಕ ರಾಜ್ಯ ಸರ್ಕಾರ ಇಂದು ಒಂದು ಅಂತಿಮ ತೀರ್ಮಾನವನ್ನು ಕೈಗೊಳ್ಳುವಂತ ಸಾಧ್ಯತೆ ಇದೆ. ದಿವ್ಯಾ.
Thank you Rajappa Suttur ನಿಮ್ಮೆಲ್ಲ ಮಾಹಿತಿಗಾಗಿ.